ಇನ್ನು ಬ್ಯಾಂಕ್ ಜನಾರ್ದನ್ ಅವರು ಇದೀಗ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಅದು ಬ್ಯಾಂಕ್ ಜನಾರ್ದನ್ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಈಗ ಬರ್ತಾ ಇದೆ. ಹೌದು, ಹೃದಯಾಘಾತಕ್ಕೆ ಒಳಗಾಗಿ ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಆಗ ನಿಜಕ್ಕೂ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬ್ಯಾಂಕ್ ಜನಾರ್ದನ್ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಇದು ದೊಡ್ಡ ಕಲಾವಿದ, ಸುಮಾರು 800ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ದೊಡ್ಡ ಕಲಾವಿದ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಒಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಸುದ್ದಿ ಹೊರ ಬರ್ತಿದ್ದಂಗೆ ನಿಜಕ್ಕೂ ಒಂದು ದೊಡ್ಡ ಮಟ್ಟಿಗೆ ಇದಾಗಿದೆ. ಸದ್ಯ ಜಗ್ಗೇಶ್ ಅವರ ಆಪ್ತ ಬಳಗ ಅಂತಲೂ ಹೇಳ್ಬೋದು, ಇನ್ನು ಆಪ್ತ ಸ್ನೇಹಿತ ಅಂತಲೂ ಕೂಡ ಹೇಳ್ಬೋದು. ಇನ್ನು ಪೋಷಕ ಪಾತ್ರಗಳಲ್ಲಿ, ವಿಲನ್ ಪಾತ್ರಗಳಲ್ಲಿ, ಕಾಮಿಡಿ ಪಾತ್ರಗಳಲ್ಲೂ ಕೂಡ ಅಭಿನಯಿಸಿ ಅತಿ ಹೆಚ್ಚಾಗಿ ಕಾಮಿಡಿ ಮಾಡ್ತಿದ್ದಂಥ ಬ್ಯಾಂಕ್ ಜನಾರ್ದನ್ ಅವರು ಭಾಳ ಅದ್ಭುತವಾಗಿ ಅಭಿನಯಿಸಿದ್ದರು. ಮತ್ತು ತಲೆಯಲ್ಲಿ ಬಾಂಡ್ಲಿ ಇದ್ದಂಥ ಪರಿಣಾಮವಾಗಿ ಅದೇ ಬಾಂಡಲಿಯನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಕಾಮಿಡಿಗಳನ್ನು ಮಾಡೋದ್ರ ಮೂಲಕ ಬ್ಯಾಂಕ್ ಜನಾರ್ದನ್ ಅವರು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದರು. ಇಂಥ ಆ ಒಳ್ಳೆ ಗೆಳೆಯನನ್ನು ಕಳೆದುಕೊಂಡಂಥ ಇಡೀ ಕನ್ನಡ ಚಿತ್ರರಂಗವನ್ನು ಕೂಡ ಕಣ್ಣೀರು ಹಾಕ್ತಿದೆ. ಅಭಿಮಾನಿಗಳಂತೂ ಕುಸಿದೇ ಬಿದ್ದಿದ್ದಾರೆ. ಬೆಳ್ಳಂಬೆಳಗಿನ ಈ ಥರ ಆಘಾತಕಾರಿ ಸುದ್ದಿ ಕೇಳ್ತೀವಲ್ಲ ಅಂತ ಹೇಳಿ ನಿಜಕ್ಕೂ ಎಲ್ಲ ಒಂದು ಕ್ಷಣ ಈಗ ಆಘಾತಕ್ಕೊಳಗಾಗಿದ್ದಾರೆ. ಇನ್ನೊಂದು ಕಡೆ ಬ್ಯಾಂಕ್ ಜನರ್ಧನ್ ಸಾವನ್ನು ಕೇಳಿದಂಥ ಜಗ್ಗೇಶ್ ಅವರು ಕೂಡ ಕಣ್ಣೀರು ಹಾಕಿ ಕುಸಿದು ಬಿದ್ದಿದ್ದಾರೆ. ಸದ್ಯ ಅವರು ಕೂಡ ಈಗ ಅಂತಿಮ ದರ್ಶನಕ್ಕೆ ಕೂಡ ಬರ್ತಿದ್ದಾರೆ ಅಂತ ಸಹ ಸದ್ಯಕ್ಕೆ ಮಾಹಿತಿ ಬರ್ತಿದೆ. ಇವರ ಆತ್ಮಕ್ಕೆ ಶಾಂತಿ.